ವೆಟರ್ನರಿ ಕಾಲೇಜು ಸ್ಟೂಡೆಂಟ್ಗಳಾಗಿರ್ಬೋದು. ಸರ್, ನಿಮ್ಮ ಹೆಸರು?
ಚಿದಾನಂದ್.
ಚಿದಾನಂದ್ ಸರ್ ಫೋನ್ ಮಾಡಿದ್ರು. ಮತ್ತು ನಿಮ್ಮ ಹೆಸರು?
ಸಂದೀಪ್.
ಸಂದೀಪ್ ಅಣ್ಣವರು.
ಡಾಕ್ಟರ್ ಸಂದೀಪ್.
ನಾವು ಬೆಳಿಬೇಕು, ಹಾವುಗಳನ್ನು ರಕ್ಷಣೆ ಮಾಡಬೇಕು ಅಂದ್ರೆ ನಿಮ್ಮೆಲ್ಲರ ನೆರಳು ಇವತ್ತು ನಮಗೆ ಸಿಕ್ಕಿದೆ. ಹಾಗಾಗಿ ಹಾವು ಉಳಿಯುವಂಥ ಅವಕಾಶ ಆಗಿದೆ. ಇದು ರಾತ್ರಿ ಹೊತ್ತಲ್ಲಿ ಪ್ರತಿಯೊಂದು ಹಾವುಗಳು ಆಹಾರ ಹುಡುಕುತ್ತೆ. ಇಲಿ ಆಗಿರ್ಬೋದು, ಕಪ್ಪೆಗಳಾಗಿರ್ಬೋದು, ದೇಹದ ಬೆಳವಣಿಗೆ ಗಾತ್ರದ ತಕ್ಕಂಗೆ ಆಹಾರ ಹುಡುಕೋದು ಸಹಜ. ಅದು ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಒಂದು ಬಿಲದಲ್ಲಿ ಒಂದು ಇಲಿ ತಿನ್ನಕ್ಕೆ ಒಂದು ಹಾವು ಹೋಗಿರ್ಬೋದು. ಇದೇನೋ ಒಟ್ಟಲ್ಲಿ ಏನೋ ಇದ್ದಂಗಿದೆ ಸರ್, ಸ್ವಲ್ಪ ಡೌಟ್ ಇದೆ. ಏನೋ ಒಂದು ಇಲಿನೋ ಕಪ್ಪೆನೋ ಏನೋ ತಿನ್ನಕ್ಕೆ ಹೋಗಿರುತ್ತೆ ಪರಿಸ್ಥಿತಿ. ಎರಡು ಹೊಂದಾಣಿಕೆ, ಒಂದು ನಾಗರಾವು ಲೆಕ್ಕಾಚಾರ 4.5 ಅಡಿ ಉದ್ದ ಇದೆ ಸರ್, ಅದು 4.5 5 ಅಡಿ ಹತ್ತಿರ ಇದೆ. ಇದೊಂದು 2.5 ಲೆಕ್ಕಾಚಾರದಲ್ಲಿದೆ. ಎರಡು ಹಾವನ್ನು ಯಾವಾಗ ಜಗಳ ಆಗ್ತಿತ್ತು ನೀವು ನೋಡೋದು? ಜಗಳ ಆಗ್ತಿತ್ತೇ ಏನೋ?
ಜಗಳ.
ಫಸ್ಟ್ ಮಾತಾಡ್ತಾ ಇದ್ರೆ ಏನಾರ?
ಅದು ಅಲ್ಲಿ ಜಗಳ ಆಡ್ತಿದ್ರು ಸರ್. ಅದು ನಾಯಿ, ನಮ್ಮ ಹಾಸ್ಟೆಲಲ್ಲಿರುವಂಥ ನಾಯಿ, ಅವು ಕೂಗ್ತಾ ಇದ್ದವು ಸರ್.
ಮುಗುಳ್ಚಿ. ಹಾ, ಹೌದಾ?
ಅದನ್ನ ನೋಡಿ, ಅದನ್ನ ನೋಡಿ.
ಸಂತೋಷದ ಸುದ್ದಿನೂ ಆಗಿದೆ, ಸಂತೋಷದ ಮಾತು ಆಗಿರ್ಬೋದು. ಏನಾರ ಅನಿವಾರ್ಯ ಗಿಡದ ಹತ್ರ ಒಂದು ಬಾಲ್ ಬಿತ್ತು ಅಥವಾ ಏನಕ್ಕೂ ಅಲ್ಲಿ ಹೋದ್ವಿ, ಯಾರೋ ಕರೆದ್ರು ಅಂತ ಬೈ ಮಿಸ್ಟೇಕ್ ಹಾವುಗಳು ಯಾವಾಗ ಕಚ್ಚುತ್ತೆ ಅಂದ್ರೆ ಗೊತ್ತಿಲ್ಲದೆ ತುಳಿದ ಕಚ್ಚುತ್ತೆ.
ಹಾಂ,
ವಿಧಿಯಿಂದ ಅಟ್ಯಾಕ್ ಮಾಡೋದು ಬೇರೆ, ನಾವಾಗೆ ಗೊತ್ತಿಲ್ಲದೆ ಇವತ್ತೇನಾರ ಈ ಹಾವು ನಾಗರ ಫೈಟ್ ಆಗಿದ್ದು ನೀವು ನೋಡಿದ್ರೆ ನಾಯಿ ಬೊಗಳ್ತು, ನಾಯಿಗೆ ನೀವು ಊಟ ಹಾಕಿದಕ್ಕೆ ಇವತ್ತು ಸಾರ್ಥಕ ಐತೆ, ಹೌದಾ? ಮೂಕ್ ಪ್ರಾಣಿ ಅಂತಲ್ಲ, ಪ್ರತಿಯೊಂದು ಪ್ರಾಣಿಗಳಿಗೆ ಹೊಂದಾಣಿಕೆ ಇರಲ್ಲ. ಅವಾಗ ಅದಕ್ಕೋಸ್ಕರ ಅದು ಜೀವದ ಬೇಕು, ಅದು ಬೊಗಳತ್ತೆ. ಈ ಹಾವುಗಳೇನ್ ಮಾಡುತ್ತೆ, ಬುಸ್ಕುಟ್ಟತ್ತೆ, ಹೌದಾ? ಇವತ್ತು ಇವ್ರ ಅಣ್ಣವ್ರು ನೋಡಿದ್ದಾರೆ, ಏನೋ ಒಂದು ಕರೆಂಟ್ ಹೋಗಿತ್ತು ಲೆಕ್ಕಾಚಾರ, ನೀವೇನೋ ಆ ಕಡೆ ದಾಟಕ್ ಹೋದ್ರಿ, ಏನೋ ಬೈಟ್ ಆದ್ರೆ ಇದು ರಜಲ್ ವೈಪರ್ ಹಿಮೋಟ್ಯಾಕ್ಸಿಕ್ ವೆನಮ್ ಇರುತ್ತೆ, ಕಚ್ಚಿದ ಗ್ಯಾಂಗ್ರಿಂಗ್ ಆಗುತ್ತೆ, ಕಿಡ್ನಿ ಫೇಲ್ ಆಗುತ್ತೆ, ಆಯ್ತಾ? ಬದುಕೊಂತ ಅವಕಾಶ ಅನ್ನೋಕ್ಕಿಂತ ನರಳಿ ನರಳಿ ಬದುಕೊಂತ ಅವಕಾಶ ಇರುತ್ತೆ. ಹಾಗಾಗಿ ಒಂದ್ ನೋಡಿ, ಅದು ಅಷ್ಟೇ ವಿಷಪೂರಿತ ನಾಗರಾವು 4.5 5 ಅಡಿ ಹತ್ರ ಇದೆ, ಹೌದಾ? ನಾನು ಹೇಳೋದಷ್ಟೇ, ವಿಡಿಯೋ ವಾಟ್ಸಪ್ ಮುಖ್ಯ ಅಲ್ಲ, ಅದ್ರ ಬಗ್ಗೆ ಅವೇರ್ನೆಸ್ ಬೇಕು ಜನಗಳಿಗೆ, ಹೌದಾ? ನೀವೆಲ್ಲ ನಮ್ಮವರಾಗ್ಬಿಟ್ರಿ, ತಾಳ್ಮೆಯಿಂದ ಇದ್ರೆ ದೇವ್ರು ನಿಮಗೆ ಒಂದು ಒಳ್ಳೆ ಬುದ್ಧಿ ಕೊಟ್ಟಿದ್ದಾರೆ. ನಾನೇನು ಹಿಡಿಯೋದು ಬೇಡ, ನಾನೇನು ಮಾಡೋದು ಬೇಡ ಅನ್ನೋದು ಯೋಚನೆ ಇದೆಯಲ್ಲ, ಇವತ್ತು ನಿಮ್ಮ ಲೈಫು ಹಾವಿನ ಕೆಲಸ ಮಾಡೋಕೆ ಅವಕಾಶ ಮಾಡ್ಕೊಟ್ಟು ನಿಮ್ಮೆಲ್ಲರ ಪರವಾಗಿ ನಾವು ಬರೋಂಥ ಅವಕಾಶ ಆಯ್ತು, ಅದು ದೇವರ ಇಚ್ಛೆ, ಹೌದಾ? ಏನೋ ಗೊತ್ತಿಲ್ಲದೆ ನೀವು ನೀವೇ ಮಾತಾಡ್ಕೊಂಡು ಹಿಡಿಯಕ್ಕೆ ಹೋದಾಗ ಹಾವಿಗೆ ಅರ್ಧ ಬರ್ಧ ಜೀವ ಇದೆ, ಹೆಬ್ಬಾವು ಅಂತ ನೀವು ಹಿಡಿಯಕ್ಕೆ ಹೋಗ್ತಿದ್ರೆ ಯಾರು ಒಬ್ರು ಯಾರೋ ನೋಡಿದ್ರು ಒಬ್ರು ಹೆಬ್ಬಾವು ಅನ್ಕೊಂಡ್ರೆ ನೀವು ಯಾರು ಅಂದಿರ್ತದೆ ಕೆಲವರೆಲ್ಲ, ಹೌದಾ?
ನಾವು ಅನ್ಕೊಂಡೆ.
ಇದು ಸತ್ತೋಗಿದೆ ಅಂತ ಕೈ ಹಾಕೋದು ದೊಡ್ಡದಲ್ಲ, ಹೆಬ್ಬಾವು ಅಂತ ನಾರ್ಮಲಾಗಿ ಹಿಡಿಯಕ್ಕೆ ಹೋಗ್ತದೆ, ಕಚ್ಚಿದ್ರೆ ಭಾಳ ಕಷ್ಟ. ಹಾಗಾಗಿ ನಿಮ್ಮೆಲ್ಲರ ಪರವಾಗಿ ಒಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದೀರಾ, ಹಾಗಾಗಿ ನಂಗೆ ಭಾಳ ಸಂತೋಷ ಆಯಿತು. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಮೆಡಿಸಿನ್ ಕೊಡ್ಬೋದು, ಟ್ರೀಟ್ಮೆಂಟ್ ಕೊಡ್ಬೋದು, ಒರಿಜಿನಾಲಿಟಿ ಕೊಡೋಕ್ಕಾಗಲ್ಲ, ಹೌದಾ? ಯಾಕಂದ್ರೆ ನಾನು ರಜಲ್ ವೈಪರು ಇಷ್ಟೇ ಸಣ್ಣ ಹಾವು ಹುಡ್ಕಕ್ಕೆ ಹೋದಾಗ ಹುಡ್ಕೊಂಬಂದು ನಂಗೆ ಕಚ್ಬಿಡ್ತು ಕಾಲಿಗೆ, ಗ್ಯಾಂಗ್ರಿಂಗ್ ಆಗಿ ಉಳಿಯೋಂಥ ಅವಕಾಶದಲ್ಲಿ ನಾನು ನೋಡಿ ಇಲ್ಲಿದೆ, ಒಂದು ವರ್ಷ ಆಯಿತು, ಈಗಲೂ ಅದೇ ಇದರಲ್ಲಿದೆ, ಹೌದಾ? ಅದಕ್ಕೆ ಯಾಕೆ ಕಸ್ತು ಹಂಗೆ ಹಾವು ಸುಮ್ಮ ಸುಮ್ಮನೆ ಕಚ್ಚಲ್ಲ. ಕಾರಣ ಏನಂದರೆ, ನಾನು ಹಾವು ಹಿಡಿಯೋಕೆ ಹೋದಾಗ ಆ ಮನೆಯಲ್ಲಿ ಪೊದೆಯಲ್ಲಿತ್ತು, ನಾನು ದೂರದಲ್ಲಿದ್ದೆ, ನನಗೆ ಹುಡ್ಕೊಂಬಂದು ಕಚ್ಚಿರೋದು. 2 ತಿಂಗಳ ಆಮೇಲೆ ಅದು ಮ್ಯಾಟ್ರ್ ಗೊತ್ತಾಗಿದೆ ಏನಂದರೆ, ಯಾರೋ ಅದನ್ನು ಬೈಕ್ ಹಚ್ಚಿದ್ರು ನಾನು ಹಿಡಿಯೋ ಹಿಂದಿನ ದಿವಸಕ್ಕೆ.
ಹೆಬ್ಬಾವು ಅಂತ ಹಿಡಿಯಕ್ಕೆ ಹೋಗಿದ್ರೆ, ಕೊಳಕ್ ಮಣ್ಣಂತ ಹೊಡೆಯಕ್ಕೆ ಹೋಗಿದ್ರೆ ಆ ಮನೆ ಬಿಟ್ಟು ಬೇರೆಯವ್ರ ಮನೆಗೆ ಉಸಿರ್ಕೊಂಡಿದೆ. ಆ ಮನೆಯವ್ರಿಗೆ ನಂಗೆ ಗೊತ್ತಿಲ್ಲ ಕರಿಬೇಕಾರೆ. ಹೌದಾ? ನನ್ನ ಹಣೆ ಬರೋ ನನ್ನ ಟೈಮ್ ಅಷ್ಟೇ. ಹಾಗಾಗಿ ಎಲ್ಲರೂ ಹೆಬ್ಬಾವು ಅಂತ ಹಿಡಿಯಕ್ಕೆ ಹೋಗಿ ಏನೋ ಹೆಚ್ಚು ಕಮ್ಮಿ ನಮ್ಮ ಸ್ಟೂಡೆಂಟ್ಗಳೇ ಹಾಳಾಗ್ತಿತ್ತು. ಹೌದಾ? ವಿಡಿಯೋ ವಾಟ್ಸಪ್ ಮುಖ್ಯ ಅಲ್ಲ. ಇವತ್ತು ಯಾರೋ ಚೂರು ಹೆಚ್ಚು ಕಮ್ಮಿ ಆಗಿದ್ರೆ ಎರಡು ವಿಷಪೂರಿತ ಹಾವೇ ಅದು. ಹೌದಾ? ಅನುಭವಿಸೋದು ಯಾರು? ಹಾವುಗಳಿರೋ ಪರಿಸ್ಥಿತಿ ಏನಾಗಿದೆ ಅಂದ್ರೆ ತುಂಬ ಬಿಸಿಲಿದೆ ಈಗ, ಶೀತವಲಯ ಪ್ರಾಣಿ ಅದು. ಹೆಚ್ಚಾಗಿ ಮನೆ ಹತ್ರ ಆಗಿರ್ಬೋದು, ಹಾಸ್ಟೆಲ್ಗಳಾಗಿರ್ಬೋದು, ಕೋಣೆ ಹಿಂಭಾಗದಲ್ಲಿ ಚರಂಡಿ ಅಥವಾ ಪೈಪ್ ಲೈನ್ ಇರೋ ಜಾಗದಲ್ಲಿ ಹೆಗ್ಗಣಗಳು ಕೊರೆದಿರ್ತವೆ. ಆ ಜಾಗದಲ್ಲಿ ಪ್ರತಿಯೊಂದು ಆಹಾರಕ್ಕೋಸ್ಕರ ಹಾವುಗಳು ಬರೋದು ಸಹಜ. ಒಂದು ಒಳ್ಳೆ ರೀತಿಯಲ್ಲಿ ತುಂಬ ಖುಷಿ ಅಂದರೆ ಕರೆಂಟ್ ಹೋಗಿಲ್ಲ ಅಷ್ಟೇ. ಹೌದಾ? ಕರೆಂಟ್ ಹೋಗಿದ್ರೆ ನಮ್ದೆಲ್ಲ ಫೀಸ್ ಹೋಗ್ಬಿಡೋದು. ಯಾಕಂದ್ರೆ ಆ ಪರಿಸ್ಥಿತಿ ಗೊತ್ತಾಗಲ್ಲ, ಎಲ್ಲೋಯ್ತು ಏನು ಕಾಣಿಸಲ್ಲ, ಟಾರ್ಚ್ ಎಷ್ಟಂತ ಹಿಡಿಯಕ್ಕೆ ಹೋಗ್ತಾರೆ. ಹೌದಾ? ಇವ್ರು ಒಳ್ಳೇದು ಮಾಡಲಿ. ನಿಮ್ಮ ವೆಟರ್ನರಿ ಕಾಲೇಜಲ್ಲಿ ಪ್ರಿನ್ಸಿಪಾಲ್ ಆಗಿರ್ಬೋದು, ಸ್ಟೂಡೆಂಟ್ಗಳಾಗಿರ್ಬೋದು, ವರ್ಕರ್ಸ್ಗಳಾಗಿರ್ಬೋದು, ವಾಚ್ಮನ್ ಆಗಿರ್ಬೋದು, ಗಾರ್ಡ್ ಆಗಿರ್ಬೋದು, ಪ್ರತಿಯೊಂದು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಪ್ರತಿಯೊಬ್ಬರು ಒಂದು ಇಲ್ಲಿ ಓದಿ ಒಂದು ಒಳ್ಳೆ ಹೆಸರು ಮಾಡಿ ನಿಮ್ಮ ಕಷ್ಟದ ಜೊತೆಗೆ ತಂದೆ ತಾಯಿ ನಿಮಗೆ ಕಳಿಸಿರ್ತಾರೆ. ಏನು ತೊಂದರೆ ಆಗಿಲ್ಲದ ಒಂದು ಒಳ್ಳೆ ಕೆಲಸ ಆಗಿದೆ. ಸ್ನೇಕ್ ಅಂಡ್ ಶಿವಮೊಗ್ಗ ಇದು ರಾತ್ರಿ ಸಂಚಾರದಲ್ಲಿ ಓಡಾಡುತ್ತೆ ಈ ಹಾವು. ತುಂಬ ಹಾವುಗಳು ಮೊಟ್ಟೆ ಇಡ್ತವೆ, ಕೆಲವು ಮರಿ ಆಗ್ತವೆ. ಇದ್ರದ್ದೇನು ವಿಶೇಷ ಅಂದರೆ ಇದು ಮರಿ ಹಾಕತ್ತೆ. ರಸಲ್ ವೈಪರ್ ಮಂಡ್ಲಾವಿದೆಯಲ್ಲ, ಮೊಟ್ಟೆ ಇಡಲ್ಲ, ಡೈರೆಕ್ಟ್ ಮರಿ ಹಾಕತ್ತೆ.